ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ ಗುರುಪ್ರಸಾದ್, ಚೈನಾ ದೇಶದಲ್ಲಿದ್ದೀನಿ ಈಗ. ಭಾಳ ದಿನಗಳಾಯಿತು ಯೂಟ್ಯೂಬ್ ಬಂದು. ಇಂಡಿಯಾಗೆ ಹೋಗಿದ್ದೆ, ಮತ್ತು ನನ್ನ ಪಿ ಎಚ್ ಡಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ, ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಮತ್ತೆ ಮಾಡ್ತಾಯಿದ್ದೀನಿ, ಇನ್ಮೇಲಿಂದ ರೆಗ್ಯುಲರಾಗಿ ಮಾಡೋಣ ಅಂದ್ಕೋತಾ ಇದ್ದೀನಿ. ಇವತ್ತು ಭಾನುವಾರ, ಒಂದು ಭಾನುವಾರ ಹಾಗೆ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಬಂದೆ. ಒಂದು ಪಾರ್ಕಿಗೆ ಬಂದಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು ವಾಕ್ ಮಾಡಿ ಒಂದು ಸ್ವಲ್ಪ ಪುಸ್ತಕಗಳನ್ನ ಓದಿ ಹೋಗೋಣ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಪಾರ್ಕ್ ಮಾತ್ರ, ನಾನು ನಿಮ್ಗೆ ತೋರಿಸ್ತೀನಿ ಇವತ್ತು ಈ ಪಾರ್ಕು ಮತ್ತು ಒಂದು ಲೇಕ್ ಇದೆ, ಭಾಳ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇಲ್ಲಿ ವಾಕಿಂಗ್ ಪಾತ್ ಆಗಿರ್ಬೋದು. ನೋಡಿ, ಜನನೂ ಭಾಳ ಕಡಿಮೆ ಇದ್ದಾರೆ, ಬಟ್ ಭಾಳ ಚೆನ್ನಾಗಿದೆ ಪಾರ್ಕು. ಒಂದು ಕಡೆ ಸ್ವಲ್ಪ ಕೂತ್ಕೊಂಡು ವಿಡಿಯೋ ಮಾಡೋಣ ಅನ್ನಿಸ್ತು. ಇನ್ಮೇಲಿಂದ ರೆಗ್ಯುಲರಾಗಿ ವಿಡಿಯೋ ಮಾಡೋದಕ್ಕೆ ಇಲ್ಲೇ ಬರ್ಬೋದು. ನನ್ನ ಮನೆಗೆ ತುಂಬ ಹತ್ರ ಇದೆ ಜಾಗ ಇದು. ವಾವ್, ಯಾರೂ ಇಲ್ಲ, ಆಲ್ಮೋಸ್ಟ್ ನಾನು ಒಬ್ಬನೇ ಇದ್ದೀನಿ ಅಂತ ಅನಿಸುತ್ತೆ ಪಾರ್ಕಲ್ಲಿ. ಇನ್ಮೇಲಿಂದ ರೆಗ್ಯುಲರ್ ಆಗಿ ವಿಡಿಯೋ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಪಿ ಎಚ್ ಡಿ ಕೆಲಸ ಅಲ್ವಾ, ಒಂದು ಸ್ವಲ್ಪ ರಿಸರ್ಚ್ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಒನ್ ಟೈಮ್ ಕಾನ್ಫಿಡೆನ್ಸ್, ತುಂಬ ಕಾನ್ಫಿಡೆಂಟ್ ಆಗಿರ್ತೀವಿ ರಿಸಲ್ಟ್ ಚೆನ್ನಾಗಿ ಬಂದರೆ. ಒಂದೊಂದು ಟೈಮು ರಿಸಲ್ಟ್ ಚೆನ್ನಾಗಿ ಬಂದಿರಲ್ಲ, ಅವಾಗ ಸ್ವಲ್ಪ ಡೌನ್ ಆಗಿರ್ತೀವಿ ಕಾನ್ಫಿಡೆನ್ಸು, ಮತ್ತು ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ ಬೇರೆ ವಿಚಾರದ ಕಡೆ. ನಂದು ಒಂದು ಒಂದು ಹಂತಕ್ಕೆ ಬಂದರೆ ನಾನು ರೆಗ್ಯುಲರಾಗಿ ವಿಡಿಯೋ ಮಾಡ್ತೀನಿ. ಪಿ ಎಚ್ ಡಿ ಒಂದು ಹಂತಕ್ಕೆ ಬಂದರೆ ಮತ್ತು ಇಂಪ್ರೂವ್ನು ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಮೈಕ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ, ಅವಾಗ ವಾಯ್ಸ್ ತುಂಬ ಕ್ಲಿಯರಾಗಿರುತ್ತೆ. ಆಮೇಲೆ ಟ್ರೈಪಾಡ್ಸು, ಲೈಟು ಅದನ್ನೆಲ್ಲ ಬಳಸ್ಬೋದು. ಆವಾಗ ಚೈನಾದ ಪ್ಲೇ ಬೇರೆ ಬೇರೆ ಪ್ಲೇಸ್ಗಳಿಗೆ ತಿರುಗಾಡ್ತೀನಿ, ಆವಾಗ ಗೊತ್ತಾಗುತ್ತೆ. ನಿಮಗೂ ಹೆಚ್ಚಿನ ಪ್ಲೇಸ್ಗಳನ್ನು ತೋರಿಸ್ಬೋದು. ನೋಡಿ, ಇಲ್ಲೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಆದರೆ ಜನ ಇಲ್ಲ, ಏನಕ್ಕೆ ಆ ಕಡೆ ಇದ್ದಾರೆ ಅಂತ ಅನ್ಸುತ್ತೆ ಜನ, ಈ ಎಂಟ್ರೆನ್ಸಿಗೆ ಇಲ್ಲ ಜನ. ಹ್ಮ್ ಬ್ರಿಡ್ಜಲ್ಲೇ ಮಾಡಿದ್ದಾರೆ, ಲೇಕ್ ಇದೆ, ಬೋಟ್ಗಳಿದ್ದಾವೆ, ನೀರುಗಳು ನೋಡಿ ಇದು ಎಷ್ಟು ಚೆನ್ನಾಗಿದೆ. ಅದೇ ನನ್ನ ರಿಸರ್ಚು ಒಂದು ಹಂತಕ್ಕೆ ಬಂದರೆ ಮೇಜರ್ ನಾನು ನನ್ನ ಪಿ ಎಚ್ ಡಿ ಕೆಲಸನೇ ಇಲ್ಲಿರೋದು ಚೈನಾದಲ್ಲಿ. ನನಗೆ ಮೊದಲು ನಂದೇನಪ್ಪ ಅಂದರೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ, ಆಮೇಲೆ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂತ. ಯಾಕಂದರೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸರಿ ಒಳಗೆ ಬಂದರೆ ಮತ್ತೆ ವಾಪಸ್ ಹೋಗೋಕ್ಕಾಗೋದಿಲ್ಲ. ಫ್ರೆಂಡ್ಸ್ಗಳಿರ್ತಾರೆ, ಅದರ ಅದರಲ್ಲಿ ಹೊಸ ಸ್ನೇಹಿತರಾಗ ಆಗೋ ಥರ ಇರುತ್ತೆ. ಮತ್ತು ಟೈಮ್ ಕೇಳುತ್ತೆ ಅದು, ನಾವು ಅದಕ್ಕಾಗಿ ಸ್ವಲ್ಪ ಟೈಮ್ ಕೊಡಲೇಬೇಕು. ಅದಕ್ಕೆ ನಾನು ಜಾಸ್ತಿ ಮಾಡಿಲ್ಲ ವಿಡಿಯೋಸು. ಇರ್ತೀನಿ ನಾನು ಚೈನಾಗ ಈಗ ತುಂಬ ಅಷ್ಟು ಬೇಗ ಬಿಟ್ಟೋಗೋ ಥರದ್ದು ಜಾಗ ಏನಲ್ಲ ಇದು. ಅದಕ್ಕೋಸ್ಕರ ಪ್ರತಿಯೊಂದು ಸಿಟಿನೂ ತೋರಿಸ್ತೀನಿ, ಪ್ರತಿಯೊಂದು ಜಾಗನೂ ತೋರಿಸ್ತೀನಿ. ಅಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ. ನಾನು ಚೈನಾಗಂದರೆ ಸುತ್ತಮುತ್ತ ಕಂಟ್ರೀಸ್ಗಳನ್ನು ಮುಂದಕ್ಕೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂಗ್ಕಾಂಗ್ ಹೋಗ್ತಾ ಇರ್ತೀನಿ ನಾನು, ಸಿಂಗಾಪುರ್ ಹೋಗಿ ತೋರಿಸ್ಬೋದು. ಇದಕ್ಕೋಸ್ಕರ ಹಮ್, ಚೈನಾದಲ್ಲಂತೂ ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ. ನೀವು ಬೀಜಿಂಗ್ ಆದಷ್ಟು ವಿಡಿಯೋಗಳು ಮಾಡಲ್ಲ ಚೈನಾದಿಂದ. ಮತ್ತು ಶಾಂಘೈ ನೋಡ್ಬೋದು. ಗಾಂಗ್ಝೋ ಅಂತ ಸಿಟಿ ಇದೆ, ಅದನ್ನು ಅಷ್ಟೇ ಭಾಳ ಚೆನ್ನಾಗಿದೆ. ಇವತ್ತು ವೆದರು ನೋಡಿ ಇಲ್ಲಿ ಬಿಸಿ, ನಿಮಗೆಲ್ಲ ಬಿಸಿಲಿದೆ ಅನಿಸ್ತಾ ಇರ್ಬೋದು ವೆದರು, ಬಟ್ ತುಂಬ ಚಳಿ ಇದೆ. ಈಗ ನನ್ನ ಪ್ರಕಾರ ಈಗ ಒಂದು ತ್ರೀ ಡಿಗ್ರಿ ಟೂ ಡಿಗ್ರಿ ಇದೆ. ನೋಡೋದಕ್ಕೆ ಬೇಸಿಗೆ ಥರ ಕಾಣಿಸುತ್ತೆ, ಬಟ್ ಆದರೆ ನೋಡೋ ಥರ ಇಲ್ಲ. ಬಟ್ ಅಟ್ಲೀಸ್ಟ್ ಬೆಟರು ಈ ಮೋಡ ಆಗದ ಮೋಡ ಕವಿದ ವಾತಾವರಣ ಇಲ್ಲದೆ ಇರೋ ಥರ ಇದ್ರೆ, ಅಟ್ಲೀಸ್ಟ್ ಸನ್ನಿ ಡೇ ಇದ್ರೆ ಹೊರಗಡೆ ಬರಬೇಕು ಅಂತ ಅನಿಸುತ್ತೆ. ಇಲ್ಲ ಅಂತಂದ್ರೆ ಬರಬೇಕು ಅಂತನೂ ಅನ್ಸಲ್ಲ. ಇವತ್ತು ಭಾನುವಾರ ಇತ್ತು, ಹೇಗೋ ನಾನು ಬಂದ್ಬಿಟ್ಟು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೆ, ಮಾಡ್ತೀನಿ. ಇವತ್ತು ನಿಮ್ಗೊಂದು ಹಂಗೆ ಪುಸ್ತಕದ ಬಗ್ಗೆನೂ ಮಾತಾಡೋಣ ಅಂತ. ಪುಸ್ತಕ ಓದೋದನ್ನ ರೆಗ್ಯುಲರ್ ಆಗಿ ಮಾಡೋಣ ಅನ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಪಾರ್ಕ್ ನೋ ನೋಡಾದ್ಮೇಲೆ ಪುಸ್ತಕ ಓದೋಣ.
ಎಲ್ಲಾದರೂ ಒಂದು ಜಾಗ ಹುಡುಕ್ತೀನಿ, ಆ ಜಾಗದಲ್ಲಿ ಕೂತ್ಕೊಂಡು ಪುಸ್ತಕ ಓದೋಣ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಬ್ರಿಡ್ಜು. ವಾಹ್, ಅದು ಮೇನ್ ರೋಡ್ ಅದು. ಇದು ಪಾರ್ಕ್ ಒಳಗಿರೋ ಬ್ರಿಡ್ಜು. ಹತ್ತಕ್ಕೆ ಆಗಲ್ಲ ಅನ್ಕೊಂಡೆ, ಹತ್ತುತ್ತಾ ಇದ್ದೀನಿ. ಬ್ರಿಡ್ಜ್ ಹತ್ಬಿಟ್ಟು ವಿಡಿಯೋ ಮೇಲ್ಗಡೆಯಿಂದ ವಿಡಿಯೋ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಏನ್ ಚೆನ್ನಾಗಿದೆ ವ್ಯೂ. ಹ್ಮ್ ತೋರಿಸ್ತೀನಿ, ಪಕ್ಕದಲ್ಲೇ ಇದೆ ದೊಡ್ಡ ಜಾಗ, ಬರೀ ಮೈದಾನ ಒಂದು. ಹ್ಮ್ ಚೆನ್ನಾಗಿದೆ, ಖುಷಿನೂ ಆಗ್ತಾ ಇದೆ ಒಂಥರ. ಆ, ಒಳ್ಳೆ ಜಾಗದಲ್ಲಿ ಬಂದಿದ್ದೀನಿ, ಮತ್ತೆ ನಾನು ಒಬ್ಬನೇ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಹ್ಮ್ ಕ್ಲೀನ್. ಇಷ್ಟು ನಾನು ವಿಶೇಷವಾದ ಜಾಗ ನೋಡಿರ್ಲಿಲ್ಲ, ಬಹಳ ವಿಶೇಷವಾಗಿದೆ. ಮೈದಾನ. ಹೋ, ಕಿರ್ಚಾಡ್ಬೇಕು ಅನ್ಸುತ್ತೆ, ಹಾಡಾಡ್ಬೇಕು ಅನ್ಸುತ್ತೆ. ಆ ಏನಾದ್ರು ಓದೋಣ ಅಂತಾನೂ ಇದೆ, ಕೂತ್ಕೊಂಡು ಓದ್ತೀನಿ ಒಂದ್ ಕಡೆ. ಹ್ಮ್ ಮತ್ತೆ ಮೈಕ್ ತಗೋತೀನಿ ನಾನು ಈ ಮಂತ್ ಒಳಗೇನೆ. ಒಂದು ಮೈಕ್ ತಗೊಂಡು ಟೆಕ್ನಿಕಲಿ ಒಂದು ಸ್ವಲ್ಪ ಸ್ಟ್ರಾಂಗ್ ಇರಬೇಕು, ಅದರ್ವೈಸ್ it's ತುಂಬ ಕಷ್ಟ ಆಗುತ್ತೆ ಮುಂದುವರಿಯೋದಕ್ಕೆ. ನಾವು ಟೆಕ್ನಿಕಲಿ ತುಂಬ ಚೆನ್ನಾಗಿ ಕೊಟ್ಟರೆ ಮಾತ್ರ ನಮಗೂ ವ್ಯೂಸ್ ಬರೋದು ಅಂತ ಗೊತ್ತು. ನಾನು ವ್ಯೂಸ್ಗೋಸ್ಕರ ಇದು ಮಾಡ್ತಾ ಇಲ್ಲ, ಬಟ್ ಒಂದು ಪ್ರೋತ್ಸಾಹ ಇರುತ್ತೆ ಹೆಚ್ಚು ವ್ಯೂಸ್ ಬಂದರೆ. ನಮ್ಮ ವಿಡಿಯೋಗಳನ್ನ, ನಮ್ಮ ಮುಖಗಳನ್ನ ನಾಲ್ಕು ಜನ ನೋಡಿದ್ರೆ.
ನಮಗೂ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಅದಕ್ಕೆ ಟೆಕ್ನಿಕಲಿ ನಾನು ಸ್ವಲ್ಪ ಇಂಪ್ರೂವ್ ಮಾಡ್ಕೋತೀನಿ. I have to balance in between P H D and in my YouTube journey. ಮಾಡೋಣ. ನಾನು ಹೇಳಿದೆ, ಭಾಳ ಚೆನ್ನಾಗಿದೆ, ಮನಸ್ಸಿಗೆ ತುಂಬ ಖುಷಿ ಆಗ್ತಾ ಇದೆ ಈ ಜಾಗದಲ್ಲಿ ಬಂದಾಗಿಂದ. ಏನಾದರೂ ಓದಬೇಕು ಅಂದ್ಕೊಂಡೆ, <coughs> ಓದ್ತೀನಿ, ಆದಷ್ಟು ಜೋರಾಗಿ ಓದ್ತೀನಿ. ನನ್ನ ಧ್ವನಿ ಎಷ್ಟು ಚೆನ್ನಾಗಿ ಕೇಳಿಸುತ್ತೋ ಗೊತ್ತಿಲ್ಲ, ಬಟ್ ಶುರು ಮಾಡೋಣ ಅಂತ ಓದ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ಮೈಕ್ ಹಾಕ್ಕೊಂಡು ಚೆನ್ನಾಗಿ ಓದೋಕೆ ಬರ್ತೀನಿ. ಇವತ್ತು ಓದ್ತಾ ಇರೋ ಪುಸ್ತಕ ಒಂದು ಮನಕ್ಕೆ ಕಾರಂಜಿಯ ಸ್ಪರ್ಶ ಅಂತ ಪಿ ಲಂಕೇಶ್ ಅವ್ರು ಸಂಪಾದಿಸಿರೋ ಜಗತ್ತಿನ ಕವಿಗಳ ಬಗ್ಗೆ ಇವರು ಅವ್ರದ್ದೇ ಒಂದು ಅನಿಸಿಕೆ ಟಿಪ್ಪಣಿಗಳನ್ನ ಬರ್ಕೊಂಡಿದ್ದು. ಓದ್ತೀನಿ. ಮನಕ್ಕೆ ಕಾರಂಜಿಯ ಸ್ಪರ್ಶ. ಇದ್ರದ್ದು ಏನಕ್ಕೆ ಓದ್ತಿದ್ದೀನಿ ಹಿನ್ನೆಲೆ ಎಲ್ಲ ಆಮೇಲೆ ಮಾತಾಡೋಣ. ಫಸ್ಟು ಜಸ್ಟ್ ವಿಡಿಯೋ ಒಂದು ಸ್ವಲ್ಪ ಯೂಸ್ಫುಲ್ ಆಗಿರಲಿ ಅಂತ ಒಂದು ಪ್ರಯತ್ನ ಅಷ್ಟೇ. ಮನಕ್ಕೆ ಕಾರಂಜಿಯ ಸ್ಪರ್ಶ. ನೀವು ನಿಮಗೆ ಬೇಸರವಾದಾಗ ಏನು ಮಾಡುತ್ತೀರಿ? ಹರಟೆ ಕೊಚ್ಚಬಹುದು. ಅತ್ಯಂತ ಉಚಿತ ಮನರಂಜನೆ ಅದು. ನಾವೆಲ್ಲ ಇಷ್ಟಪಡುವ ಜಗತ್ತಿನ ಎಲ್ಲರೂ ಅಸಂಖ್ಯ ಗಂಟೆಗಳನ್ನು ಸರಾಗವಾಗಿ ಕಳೆಯಲು ನೆರವಾದ ಹವ್ಯಾಸ ಹರಟೆ. ಮತ್ತೆ ಕೆಲವರು ಸಿನಿಮಾ ನೋಡುತ್ತಾರೆ, ನನ್ನಂಥ ಎಲ್ಲೋ ಕೆಲವರು ಗಿಡಗಳನ್ನು ನೋಡುತ್ತಾ ಅನೇಕ ಗಂಟೆಗಳನ್ನು ಕಳೆಯುತ್ತಾರೆ. ಇಸ್ಪೀಟು, ಇನ್ನಿತರ ಜೂಜುಗಳು, ಸಂಗೀತ, ನೃತ್ಯ ಇತ್ಯಾದಿಗಳ ಜೊತೆಗೆ ಪಿಕ್ನಿಕ್, ಜಗಳಗಳು, ನಿರುಪಯುಕ್ತ ಜಿದ್ದು, ಮದ್ಯಪಾನ ಇತ್ಯಾದಿಗಳೆಲ್ಲ ನಮ್ಮ ವೇಳೆ ತೆಗೆದುಕೊಳ್ಳಬಹುದು. ಈ ವಿಚಿತ್ರಗಳ ಜಗತ್ತಿನಲ್ಲಿ ಎಲ್ಲೋ ಕೆಲವರು ತಮ್ಮ ತೀವ್ರ ದೂಡ ದುಮ್ಮಾನದ ವೇಳೆಯಲ್ಲಿ ತಮ್ಮ ಮೆಚ್ಚಿನ ಕವಿಯ ಮೊರೆ ಹೋಗುತ್ತಾರೆ. ನನಗೆ ಮೊನ್ನೆ ಹಾಗೇ ಆಯಿತು. ಊರೂರು ತಿರುಗಿ ಸುಸ್ತಾಗಿತ್ತು. ಕಚೇರಿಯಲ್ಲಿನ ಕೆಲಸ ಮನಸ್ಸನ್ನು ಮುದುಡಿಸಿತ್ತು. ಸುತ್ತ ಗೋಡೆಗಳಿದ್ದಂತೆ ಕತ್ತಲಲ್ಲಿ ಇಲಿಮಿಲಿ ಗುಟ್ಟುವಂತೆ ಭಾಸವಾದಾಗ ತೊಡಗಿತ್ತು. ಕುರುಡನಂತೆ ತಟ್ಟರಿಸಾಡುತ್ತಾ ಸಾಗಿ ನನ್ನ ಪುಸ್ತಕಗಳ ಸಾಲಿಗೆ ಕೈ ಹಾಕಿದೆ. ಅಲ್ಲಿದ್ದ ಏಡ್ಸ್ ಕವಿಯ ಪುಸ್ತಕ ತೆಗೆದುಕೊಂಡು ಕಣ್ಣಾಡಿಸತೊಡಗಿದೆ. ಮಲಗಿ ಓದುವ ಅಭ್ಯಾಸವುಳ್ಳ ನಾನು ನಿಂತುಕೊಂಡೇ ಓದತೊಡಗಿದೆ. ಚಿನ್ನ, ನಿನ್ನ ಅನುಕಂಪದ ಮಾತುಗಳ ಜೊತೆಗೆ ನಿನ್ನ ಇತರ ಸೌಲಭ್ಯಗಳನ್ನು ನನಗೆ ಕೊಡು. ನಿನ್ನ ಎಳೆಯ ಪ್ರೇಮಿ ನಿನಗೆ ಸ್ಪರ್ಶ ಸುಖವನ್ನು ಮಾತ್ರ ಕೊಟ್ಟರೆ ನಾನು ನಿನ್ನ ಹೃದಯವನ್ನು ನೇರ ಪ್ರವೇಶಿಸಬಲ್ಲೆ.
ನನ್ನ ಪ್ರಾರ್ಥನೆ ಏನೆಂದರೆ, ನಾನು ಮುದುಕನಾಗಿ ಸತ್ತರೂ ನಾನೊಬ್ಬ ತೀವ್ರ ಕಾಮನೆಯ ಹುಚ್ಚು ಹುಮ್ಮಸ್ಸಿನ ಮುದುಕನಾಗಿ ಸಾಯುವಂತಾಗಲಿ. ಮನುಷ್ಯನ ಮನಸ್ಸು ಯಾವ ಹೆಣ್ಣನ್ನು ಕುರಿತು ಹೆಚ್ಚು ಧ್ಯಾನಿಸುತ್ತದೆ, ಆತನಿಗೆ ಒಲಿದ ಹೆಣ್ಣನ್ನು, ಆತನಿಗೆ ಒಲಿಯದ ಹೋದ ಹೆಣ್ಣನ್ನು ಎಂದು ಕೇಳುತ್ತಾನೆ ಏಟ್ಸ್ ಕವಿ. ನಗತೊಡಗಿದ. ಕ್ರಮೇಣ ನನ್ನ ಮನಸ್ಸು ಮುದಗೊಳ್ಳತೊಡಗಿತ್ತು. ಹುಬ್ಬಿನ ಗಂಟು ಸಡಿಲಗೊಂಡವು. ಸಂತೋಷದಿಂದ ಕಣ್ಣು ಕಂಬನಿ ತುಂಬಿದವು. ಪುಸ್ತಕವನ್ನು ಓದುತ್ತಲೇ ನನ್ನ ಪುಟ್ಟ ಗುಲಾಬಿ ತೋಟದ ನಡುವೆ ಹೋಗಿ ಕೂತೆ. ಮೋಡಗಳ ನಡುವೆ ಸೂರ್ಯ ಆಗಾಗ ತನ್ನ ಕಿರಣಗಳ ಕೃಪೆ ತೋರುತ್ತಿದ್ದ. ತಂಪು ಹವೆ ಏಟ್ಸ್ ಕವಿಗೆ ಹೇಳಿ ಮಾಡಿಸಿದಂತಿತ್ತು. ನನ್ನ ಕಚೇರಿಯ ಕೆಲಸದ ಒತ್ತಡ, ಆಸೆ ನಿರಾಶೆಗಳೆಲ್ಲ ಏಟ್ಸ್ ಚಂದದಲ್ಲಿ ಒಂದಾಗತೊಡಗಿದವು. ಕಣ್ ಈಗ ನನಗೂ ಬಹಳ ರಿಲೇಟ್ ಆಗ್ತಾ ಇದೆ. ನಾನು ಒಂದು ಹದಿನೈದು ದಿನದಿಂದ ನನ್ನ ಪಿ ಎಚ್ ಡಿ ರಿಸರ್ಚ್ ಕೆಲಸದಲ್ಲಿ ಮುಳುಗೋಗ್ಬಿಟ್ಟಿದ್ದೆ. ಈ ಥರ ಒಂದು ಸಮಯ ಬೇಕಿತ್ತು. ಅವನು ಪುಸ್ತಕ ನಿಂತ್ಕೊಂಡು ಹೋದಂಗೆನೆ ನಾನು ಪುಸ್ತಕನ ನಿಂತ್ಕೊಂಡು ವಿಡಿಯೋ ಮಾಡ್ತಾ ನಿಮಗೂ ತೋರಿಸ್ತಾ ನಿಮಗೂ ಓದ್ತಾ ಓದ್ತಾ ಇದ್ದೀನಿ. ಕಣ್ಣಿಗೆ ಕಟ್ಟಿದಂಥ, ತುಂಬ ಚಳಿ ಇದೆ, ಅದಕ್ಕೆ ವಾಯ್ಸ್ ನಡುಗ್ತಾ ಇದೆ. ನಾನು ಗ್ಲೌಸ್ ಬೇರೆ ಹಾಕ್ಕೊಂಡಿಲ್ಲ, ಆದರೂ ಓದ್ತಾ ಇದ್ದೀನಿ, ಚೆನ್ನಾಗಿದೆ ಒಂಥರ. ಕಣ್ಣಿಗೆ ಕಟ್ಟಿದಂಥ ಮುಖಗಳ ಆ ಜನ ಸಂಜೆ ತಮ್ಮ ಕೌಂಟರ್ ಡೆಸ್ಕ್ಗಳಿಂದ, ತಮ್ಮ ಹದಿನೆಂಟನೇ ಶತಮಾನದ ಮನೆಗಳಿಂದ ಬರುವಾಗ ನಾನು ಅವರನ್ನು ನೋಡಿದ್ದೇನೆ. ನೋಡಿದರೂ ನೋಡದ ಹಾಗೆ ಸಭ್ಯವಾಗಿ ತಲೆಯಾಡಿಸಿ ಹೋಗುವ, ಮಾತಾಡಿದರೂ ಅದು ಇದು ಮಾತಾಡಿ ಹೋಗುವ ಈ ಜನರಿಗಾಗಿ ನಾನು ಕತೆ ತಮಾಷೆಗಳನ್ನು ನೀಡಿದ್ದೇನೆ. ಆದರೆ ಈ ಸಾಮಾನ್ಯ ಜನರು ಬದುಕಿಗೀಗ ಕೊನೆಗೊಂಡು ಭೀಕರ ಸೌಂದರ್ಯವೊಂದು ಮೂಡಿದೆ. ಇದೊಂದು ಸ್ವಾತಂತ್ರ್ಯ ಸಂಗ್ರಾಮದ ಪದ್ಯ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಇಂಗ್ಲೆಂಡ್ ವಿರುದ್ಧ ಐರಿಷ್ ಜನ ಬಂಡೆದ್ದರು. ಇಂಗ್ಲೆಂಡಿನ ಆಘಾತಕ್ಕೆ ಅನೇಕ ಸಾಮಾನ್ಯರು ಬಲಿಯಾದರು. ಅದು ಇದು ಮಾಡುತ್ತಿದ್ದ ತೀರಾ ಸಾಮಾನ್ಯ ಸಂತೋಷ, ಹರಟೆ, ಪ್ರೇಮ, ನಿರಾಶೆಯಲ್ಲಿ ಮುಳುಗಿದ್ದ ಜನ ಹೇಗೆ ಬಂಡೆದ್ದು ಸ್ವಾತಂತ್ರ್ಯಕ್ಕಾಗಿ ಆತ್ಮಾರ್ಪಣೆ ಮಾಡಿ ಸುಂದರರಾದರು. ಆದರೆ ಈ ಸೌಂದರ್ಯಕ್ಕಿಂತಲೂ ಅವರ ಬದುಕಿನ ಸಾಮಾನ್ಯ ಸೌಂದರ್ಯವೇ ಎಷ್ಟು ಮೋಹಕವಾಗಿತ್ತು. ಆದರೂ ಈ ಬಲಿದಾನದ ಭೀಕರ ಮೋಹಕತೆಯನ್ನು ಹೇಗೆ ಕಡೆಗಣಿಸುವುದು? ಇದು ಕವಿಯ ಆತಂಕದ ಚಿಂತನೆ. ಈ ಏಡ್ಸ್ ಕವಿಯ ಹಲವಾರು ವೈಚಿತ್ರ್ಯಗಳನ್ನು ನನ್ನ ಮನಸ್ಸಿನಲ್ಲಿ ಹಾದು ಹೋದಂತೆ ಚಿತ್ರಿಸುವುದು ಮಾತ್ರ ಈಗಿನ ನನ್ನ ಸೀಮಿತ ಉದ್ದೇಶ.
ಯಾವನೇ ಹಳ್ಳಿಯ ಹುಡುಗನಾಗಲಿ ಪಟ್ಟಣದ ಹುಡುಗನಾಗಲಿ ಹೈಸ್ಕೂಲು ಕಾಲೇಜಿನಲ್ಲಿ ಕವನ ಬರೆಯದೆ ಇರಲು ಸಾಧ್ಯವಿಲ್ಲ. ಟುವಿ ಟುವಿ ಎಂಬ ಕುವೆಂಪು ಕವನ, ಕುಣಿಯೋಣು ಬಾರ ಎಂಬ ಬೇಂದ್ರೆ ಕವನ, ಬಣ್ಣದ ತಗಡಿನ ತುತ್ತೂರಿ ಎಂಬ ರಾಜರತ್ನಂ ಕವನ, ಅಷ್ಟೇ ಏಕೆ Jack and Jill, Pussy Cats Pussy Cat ಎಂತೆಂಥವೋ ಕವನಗಳು ಸೇರಿಕೊಂಡು ಎಳೆಯ ಹೃದಯದಲ್ಲಿ ಹೊಸ ಛಂದಸ್ಸುಗಳನ್ನು ಹುಟ್ಟಿಸುತ್ತವೆ, ಹುಡುಗನದೇ ಆದ ಸಾಲುಗಳನ್ನು ರೂಪಿಸುತ್ತವೆ. ಏಟ್ಸ್ ಈ ತರಹದ ಹುಡುಗನಾಗಿದ್ದ. ಆದರೆ ವ್ಯತ್ಯಾಸವೆಂದರೆ ಒಬ್ಬ ಕುವೆಂಪು ಒಬ್ಬ ಬೇಂದ್ರೆಯಂತೆಯೇ ಈತ ಕೂಡ ಮನಸ್ಸಿನಲ್ಲಿ ಗುಣಗುಣಿಸಿದ ಶಬ್ದಗಳ ಬೆನ್ನಟ್ಟಿ ಹೋಗಿ ವ್ಯವಹಾರಗಳ ವಿಷಯಗಳತ್ತ ಹಿಂದಿರುಗಲಿಲ್ಲ. ತಾನು ಹುಟ್ಟಿದ ಐರ್ಲೆಂಡ್ ದೇಶವನ್ನು ತನ್ನ ಸ್ಪಂದನದ ರಂಗವನ್ನಾಗಿ ಮಾಡಿಕೊಂಡ, ಕಾವ್ಯವನ್ನು ತನ್ನ ಜೀವನದ ಕೇಂದ್ರವನ್ನಾಗಿ ಮಾಡಿಕೊಂಡ. ಓಕೆ, ಅಂದರೆ ಇದೊಂದು ಪುಸ್ತಕ ಮನಕ್ಕೆ ಕಾರಂಜಿಯ ಸ್ಪರ್ಶ. ಲಂಕೇಶ್ ಅವರು ಏಟ್ಸ್ ಕವಿ ಬಗ್ಗೆ ನೆನೆಸ್ಕೊಂಡಿರೋದು ಒಂದೆರಡೆರಡು ಮಾತುಗಳನ್ನು ಅಷ್ಟೇ. ಒಂದು ಶುರು ಮಾಡೋಣ ಅಂತ ಓದಿದ್ದು, ಒಂದು ಪ್ರವೇಶ. ನೋಡೋಣ ಮುಂದಿನ ಥರದಲ್ಲಿ ಇನ್ನೂ ವ್ಯವಸ್ಥಿತವಾಗಿ ಒಂದು ಟ್ರೈಪಾಡ್ ತಗೊಂಡು ಇಲ್ಲೆಲ್ಲಾದರೂ ಕೂತ್ಕೊಂಡು ನಿಂತ್ಕೊಂಡು ಓದಕ್ಕೆ ಟ್ರೈ ಮಾಡೋಣ. ಇದು ಇವತ್ತಿನ ನನ್ನ ದಿನ ನಿಮ್ಮ ಜೊತೆಗೆ. ಭಾಳ ಖುಷಿ ಆಯಿತು, ಮನ್ಸಿಗೆ ಭಾಳ ಆನಂದ ಆಯಿತು. ಈ ಥರ ಒಂದು ಜಾಗದಲ್ಲಿ ಬಂದು ನಮ್ಮ ಜೊತೆಗೆ ನಾವೇ ಮಾತಾಡ್ಕೊಳ್ಳೋದು, ಒಂದು ಕವಿತೆ ಓದೋದು ತುಂಬ ಖುಷಿ ಆಯಿತು. ನೋಡಿ, ಸೂರ್ಯ ಮುಳುಗ್ತಾ ಇದ್ದಾನೆ. ಸೂರ್ಯ ಕೆಂಪು ಬಣ್ಣಕ್ಕೆ ತಿರುಗಿದಾನೆ. ಭಾಳ ಚೆನ್ನಾಗಿದೆ, ಮನೋಹರವಾಗಿದೆ. ಇಷ್ಟೇ ಸಾಕು ಮನಸ್ಸಿಗೆ, ಇನ್ನೇನು ತುಂಬ ಸುಮಾರು ಇರುತ್ತೆ ಯೋಚನೆ ಮಾಡೋದಕ್ಕೆ, ಗೋಳಾಡೋದಕ್ಕೆ ನೂರಾರು ಕಾರಣಗಳಿರುತ್ತೆ. ಹಾಗೆ ಸಂಭ್ರಮಿಸೋದಕ್ಕೂ ಕೆಲವೊಂದು ಕಾರಣಗಳಿರ್ತದೆ. ಇವತ್ತಿನ ನಂದು ಕೆಲಸ ಸಂಭ್ರಮಿಸೋಕ್ಕೆ ಕಾರಣಗಳನ್ನ ಹುಡ್ಕೊಳ್ಳೋದು. ಚಳಿ ಇದೆ. ಧನ್ಯವಾದಗಳು. ವಿಡಿಯೋ ಹೇಗೆ ಬರುತ್ತೆ ಗೊತ್ತಿಲ್ಲ, ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ನೋಡೋಣ. ಧನ್ಯವಾದಗಳು. ವಿಡಿಯೋನ ನೋಡಿ, ವಿಡಿಯೋನ ಲೈಕು ಸಬ್ಸ್ಕ್ರೈಬು ಮಾಡಿ. ಮತ್ತೆ ಚೈನಾದ ಇನ್ನೊಂದು ಜಾಗದಲ್ಲಿ ಇನ್ನೂ ಒಂದು ಪುಸ್ತಕದೊಟ್ಟಿಗೇನೋ ಇಲ್ಲ ಇನ್ನೊಂದು ಅನುಭವದೊಟ್ಟಿಗೋ ಮತ್ತೆ ಬರ್ತೀನಿ. ಸಿಗೋಣ. ಬಾಯ್ ಬಾಯ್.